ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಬೆಳಗ್ಗೆ ನೀರು ಬಂದಿದ್ದು, ಇವತ್ತು ನಾನು ನೀರೆಲ್ಲ ತುಂಬಿಕೊಂಡು ಗಿಡಕ್ಕೆಲ್ಲ ನೀರು ಹಾಕಿ ಇನ್ನೊಂದು ಕೆಲಸ ಮಾಡಿದ್ದೀನಿ, ನಿಮ್ಗೆ ಅದನ್ನು ತೋರಿಸ್ತೀನಿ. ಸೊ ಪ್ರೂನಿಂಗ್ ಆದಮೇಲೆ ಈ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮಲ್ಬೇರೀಸ್ ಬರಾಕತ್ತಾವ, ಬಟ್ ಹಣ್ಣಾಗ್ತಾವೆಲ್ಲ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಇಲ್ಲಿ ಒಂದು ಅಂಜೂರ ಹಣ್ಣು ಆಗಿದೆ ನೋಡ್ರಿ. ಸೊ ಇದೇ ಥರ ಅಲ್ಲಿ ಅಲ್ಲಿ ಗ್ರೋತ್ ಚೆನ್ನಾಗಿದೆ ಎಲ್ಲ ಗಿಡಗಳದ್ದು. ಸೊ ನೋಡಬೇಕು ಇನ್ನು ಬೇಸಿಗೆ ಹೆಂಗೆ ಕಳಿತೀನಿ ಅಂತ, ಯಾಕೆಂದರೆ ಎರಡು ತಿಂಗಳು ಭಾಳ ಕಷ್ಟ ಅದೇ. ಸದ್ಯಕ್ಕಂತೂ ನೀರಿನ ಪ್ರಾಬ್ಲಮ್ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ ಕಮ್ಮಿ ಆಗಿದೆ ಸ್ವಲ್ಪ ಮಟ್ಟಿಗೆ. ಇನ್ನೊಂದು ವಿಶೇಷ ತೋರಿಸ್ತೀನಿ, ಇಲ್ಲಿ ಹೆಂಗೆ ಜಗಳ ಆಡಕತ್ತಾರ ನೋಡ್ರಿ. ಸೊ ಇಲ್ಲಿ ನೋಡ್ರಿ, ಕಾಸ್ಮಸ್ ಆಯಿತು, ಟ್ಯೂಬ್ ರೋಸ್ ಆಯಿತು, ಗಾರ್ಡೇನಿಯಾ ಆಯಿತು, ಸನ್ಫ್ಲವರ್ ಆಯಿತು ನೋಡ್ರಿ. ಸನ್ಫ್ಲವರ್ ಬಿಟ್ಟೈತಿ ಇಲ್ಲಿ. ಸೊ ಸನ್ಫ್ಲವರ್ ಆಯಿತು, ಎಲ್ಲ ಇದರಲ್ಲೂ ಇನ್ನೇನು ಹೂವು ಕಾಯಿದ ಏನು ಚಿಂತೆ ಇಲ್ಲ. ಯಾಕೆಂದರೆ ಸ್ವಲ್ಪ ನೀರಿನ ಎರಡು ಟೈಮು ನೀರು ಹಾಕುವಷ್ಟು ಸ್ವಲ್ಪ ನಾವು ನೀರು ಸಿಗ್ತಾ ಇದೆ. ಇಲ್ಲಿ ನೋಡ್ರಿ, ಕಾಯಿನೂ ಹಣ್ಣಾಗ್ತಾ ಇದೆ ಇಲ್ಲೆಲ್ಲ. ಸೊ ಸಣ್ಣ ಕಾಯಿಗಳು ಇದ್ದಾವೆ, ಎಲ್ಲ ಕಾಯಿಗಳನ್ನು ಕೂಡ ಚಂದ ಬರಾಕತ್ತಾವ. ಸದ್ಯಕ್ಕೆ ನಾನು ಒಂದಿಷ್ಟು ಗಿಡಗಳನ್ನು ತೆಗ್ದೀನಿ. ಇವು ಗಿಡಗಳನ್ನ ತೆಗೆದ್ಬಿಟ್ಟು ಸ್ವಲ್ಪ ಇದರಲ್ಲಿ ಬೇರೆ ಗಿಡ ಇದನ್ನು ಹಾಕಬೇಕು. ಸೊ ನಾನು ನ್ಯೂ ಪ್ಲ್ಯಾಂಟರ್ಸು ಕೂಡ ಮಾಡೀನಿ, ಅವನ್ನೆಲ್ಲನೂ ಕೂಡ ನಿಮ್ಗೆ ತೋರಿಸ್ತೀನಿ. ಸದ್ಯಕ್ಕೆ ನೆಕ್ಸ್ಟ್ ವಿಡಿಯೋ ಅದೇ ಇರುತ್ತೆ. ಸೊ ವಿಡಿಯೋ ನೋಡಿರ ಅನ್ಕೋತೀನಿ ನಿಮ್ಗೆ. ಆ್ಯಕ್ಚುಲಿ ವಿಡಿಯೋ ಹಾಕೀನಿ, ಬಟ್ ಅದು ಇನ್ನೂ ನಿಮಗೆ ರೀಚ್ ಆಗಿಲ್ಲ ಅಂತ ಅನ್ಕೋತೀನಿ. ಸೊ ಇದು ಫಸ್ಟ್ ಆಗುತ್ತಾ, ಅದು ಫಸ್ಟ್ ಆಗುತ್ತಾ ಆಗುತ್ತಾ. ಸೊ ಇನ್ನು ಇಲ್ಲಿ ನೋಡ್ರಿ, ಹಿಂಗೆ ಕಚ್ಚಾಡ್ತಾರೆ, ಇಲ್ಲಿವರೆಗೂ ಕೇಳಿಸುತ್ತಾ. ಇಲ್ಲಿ ನೋಡ್ರಿ, ಇದು ಗಿಡ ಎಷ್ಟು ಚಂದ ಚಿಗಾಗತ್ತೆ ಮೇಲಿನವರೆಗೂ. ಸೊ ಇದು ಅಲ್ಮ ಸಾರಿ ಇದು ಯಾವುದು ಯಾವ ಅಲ್ಮಂಡ ಫ್ಲವರ್ಸ್ ನೋಡ್ರಿ, ಎಷ್ಟು ಚಂದ ಬಂದದ್ದು ಇದು. ಸೊ ಗ್ರೋತ್ ಇರ್ಬೇಕು ಮೇನ್ ಗಿಡದಲ್ಲಿ, ಗ್ರೋತ್ ಇದ್ದರೆ ಸೊ ಗಿಡನೂ ಫಾಸ್ಟಾಗಿ ಬೆಳೀತದೆ, ಆಮೇಲೆ ಹೂಗಳು ಚಂದ ಬರ್ತವೆ. ಇದ್ರದ್ದು ಪ್ರೂನಿಂಗ್ ಮಾಡಿ ನಾನು ನಿನ್ನೆನೇ ಪ್ರೂನಿಂಗ್ ಮಾಡೀನಿ. ಆಗಲೇ ಅಲ್ಲೊಂದು ಕೆಳಗಡೆ ಇದು ಬಂದದ್ದು, ತ್ರೀ ಡೇಸ್ ಆಯಿತು ಪ್ರೂನಿಂಗ್ ಮಾಡಿ. ಆ್ಯಕ್ಚುಲಿ ಇದು ಫುಲ್ ಬೆಳ್ಕೊಂಬಿಟ್ಟಿತ್ತು, ಯಾವ ಏನು ಯಾವ ಕಡೆ ಮೇನ್ ಸ್ಟೆಮ್ ಅದಂತ ಗೊತ್ತಾಗೋಲ್ಲಾಗಿತ್ತು. ಸೊ ಎಲ್ಲ ಪ್ರೂನಿಂಗ್ ಮಾಡಿ ತೆಗ್ದೀನಿ. ಸೊ ಈ ಥರ ಸಣ್ಣ ಪುಟ್ಟ ಕೆಲಸಗಳು ನಡೀತಾನೆ ಇದಾವೆ. ಆಮೇಲೆ ಇದು ಇಲ್ಲಿ ನೋಡ್ರಿ, ಇದು ಗಜಾನಿ, ಅದು ಸೀಡ್ ಇಂದ ಹಾಕಿ ಬೆಳೆದಿರೋಂಥದ್ದು ನಾನು ರಿಪೋರ್ಟ್ ಮಾಡಿದ್ಮೇಲೆ ಅಲ್ಲಿ ಬೆಳಕತ್ತದೆ. ಇನ್ನು ಹೂಗಳಲ್ಲಿ ಶಂಖ ಹೂವು ಅಷ್ಟೇ, ಎಲ್ಲ ಕಡೆ ಹೂಗಳು ಬೆಳೀಕತ್ತವೆ. ಆಮೇಲೆ ಇದು ಹೂ, ಇದೊಂದು ಬೇರೆ ಗಿಡ, ಇದು ಒಬ್ರ ಹತ್ರ ಕಟಿಂಗ್ ತೊಗೊಂಡ್ಬಂದು ಹಾಕಿದೆ, ಚೆನ್ನಾಗಿ ಬಂತು. ಆಮೇಲೆ ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್ ನಾನು ನಿಮಗೆ, ಇಲ್ಲಿ ನೋಡ್ರಿ, ಇದು ಗೊಬ್ಬರ ಎಲ್ಲ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಬಂದು ಎಲ್ಲ ಕಡೆ ಫ್ಲವರಿಂಗ್ಗೆ ರೆಡಿ ಆಗಿದೆ ಒಂದು. ಇನ್ನೊಂದೇನೆಂದರೆ, ನಾನು ಸಪ್ತಗಿರಿ ನಸ್ ನರ್ಸರಿ ಹೈದ್ರಾಬಾದು ಆ ಕಡೆ ಎಲ್ಲ ನಾನು ಫ್ರೂಟ್ ಪ್ಲ್ಯಾಂಟ್ಸ್ ಎಲ್ಲ ಕೇಳಿದೆ. ಕೇಳಿದರೆ ಸುಮಾರು ಒಂದು ಸಾವಿರ ಮೇಲೆ ಬರೀ ಕೊರಿಯರ್ ಚಾರ್ಜೇ ಹೇಳ್ತಾರೆ ಅವರು, ಪ್ಯಾಕಿಂಗು ಅದು ಅಂತ. ಇಲ್ಲಿ ನೋಡ್ರಿ, ಇದೆಲ್ಲ ಗೊಬ್ಬರ ಕೊಟ್ಟ ಮೇಲೆ ಎಷ್ಟು ಚೆಂದಾಗಿ ಜಾಸ್ತಿ ಪ್ರಮಾಣದಾಗ ಈ ಥರ ಹೂ ಬರ್ಲಿಕ್ಕತ್ತ. ಸೊ ಮೇನ್ ನಾನು ವರ್ಮಿ ಕಂಪೋಸ್ಟು ಕಿಚನ್ ವೇಸ್ಟ್ ಹಾಕಿದ್ದು ಇದರಲ್ಲಿ. ಸೊ ಹಂಗಾಗಿ ಈ ಎರಡೂ ಗಿಡದಲ್ಲೂ ಕೂಡ ಅಷ್ಟು ಚೆಂದಾಗಿ ಹೂ ಬಂದವ. ಮೇನ್ ಅಂದರೆ ಟೈಮಿಗೆ ತಕ್ಕಂಗೆ ಇದು ಹೂವೆಲ್ಲ ಮುಗಿದ್ಮೇಲೆ, ಅಲ್ಲಿವರೆಗೂ ಈಗ ಮತ್ತೆ ನಾನು ಗೊಬ್ಬರ ಕೊಡಲ್ಲ. ಹೂವೆಲ್ಲ ಮುಗಿದ್ಮೇಲೆ ಸ್ವಲ್ಪ ಪ್ರೂನ್ ಮಾಡಿ ಮತ್ತೆ ಕೊಟ್ಟರೆ ಇನ್ನು ಚೆನ್ನಾಗಿ ಮತ್ತೆ ಬರ್ತಾವೆ. ಸೀಸನ್ ಮುಗಿಯೋವರೆಗೂ ನಾವೊಂದು ನಾಲ್ಕೇ ಸತಿ ಆರಾಮಾಗಿ ಫ್ಲವರ್ಸನ್ನ ತೊಗೋಬೋದು. ನಾಲ್ಕೇ ಸತಿಕ್ಕಿಂತ ಜಾಸ್ತಿನೂ ತೊಗೋಬೋದು. ಸ್ವಲ್ಪ ಅದ್ರ ಬಗ್ಗೆ ಕೇರ್ ಇರಬೇಕಷ್ಟೆ. ಸೊ ಇದು ಪತ್ರೆ ಗಿಡ, ಪತ್ರೆ ಗಿಡ ಎಲೆ ಎಲ್ಲ ಹೋದ್ಮೇಲೆ ಚಿಗುರ್ದು ಮತ್ತು ಇವಾಗ ಹೊಸದು ಎಲೆಗಳು ಬರ್ಲಿಕತ್ತಾವ. ಇನ್ನು ಇದರಲ್ಲೂ ಕೂಡ ಒಂದು ಹೊಸ ಫ್ಲವರ್ ಬಂದದ ನೋಡ್ರಿ ಇದು. ಇದು ಸೊ ಇದು ಗಿಡನೂ ಚೆನ್ನಾಗಿ ಗ್ರೋತ್ ಬರ್ಲಿಕತ್ತದ ಇವಾಗ. ಸೊ ಓಕೆ ಓಕೆ ಫ್ರೆಂಡ್ಸ್, ಇಷ್ಟು ಗಿಡಗಳ ನನ್ನ ಒಂದು ಇದೆಲ್ಲ ಕಟಿಂಗ್ ಹಾಕ್ಕೊಂಡೀನಿ. ಸೊ ಕೆಲಸಗಳು ಮುಂದುವರಿತಾನೆ ಇದ್ದಾವೆ. ಇವತ್ತಿನ ಮುಖ್ಯವಾದ ಕೆಲಸ ನಾನೇನು ಮಾಡ್ಕೊಳ್ಬೇಕಿದೆ ಅಂದರೆ, ಇದನ್ನು ಎಲ್ಲ ತೆಗೆದ್ಬಿಟ್ಟು ಹೊಸ ಗಿಡಗಳು ಹಾಕ್ತೀನಿ. ಇದರಲ್ಲೆಲ್ಲ ಇವೇನು ಹ್ಯಾಂಗಿಂಗ್ ಇದಾವಲ್ಲ, ನಾಲ್ಕೈದು ಹ್ಯಾಂಗಿಂಗ್ ಇದ್ದಾವೆ. ಆಮೇಲೆ ಈ ಸಣ್ಣ ಪುಟ್ಟ ಪ್ಲ್ಯಾಂಟ್ಸ್ ಇದು ಕೂಡ ತೆಗೆದು ಹಾಕ್ತೀನಿ ಬೇರೆ ಗಿಡಗಳು. ಇದರಲ್ಲಿ ಕೆಲೆಡಿಯಮ್ ಅದೇ ಕೆಲೆಡಿಯಮ್ ಬರ್ಲಿಕ್ಕತ್ತದೆ. ಸೊ ಸ್ವಲ್ಪ ಆ ಥರ ಚೇಂಜ್ ಮಾಡ್ಕೋಬೇಕು. ಇದನ್ನು ತೆಗಿಬೇಕಂತ ಹೇಳಿ ಅವತ್ತು ಕಿತ್ತಿಟ್ಟೆ ಮತ್ತೆ ಹಾಕೋಕ್ಕಾಗಿಲ್ಲ. ಸೊ ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಳ್ಳೋದೇ ಮಾಡ್ಕೋಬೇಕು. ಇನ್ನು ಈ ಒಂದು ಏನಿದು ಚೈತ್ರ ಮಾಸ ಅಥವಾ ಈ ಸ್ಪ್ರಿಂಗ್ ಸೀಸನ್ ಏನಂತಾರೆ, ಇದರಲ್ಲಿ ಹೊಸ ಚಿಗುರು ಬರೋದೇ ಮೇನ್ ವಿಶೇಷ ಆಗಿರೋದ್ರಿಂದ ಸೊ ಗಿಡಗಳನ್ನು ಆದಷ್ಟು ಪ್ರೂನ್ ಮಾಡ್ಕೊಳ್ಳೋದು ಒಳ್ಳೆಯದು.